ಎಲ್ಲರಿಗೂ ನಮಸ್ಕಾರ. Shree Raghavendra swamy mahime ಯೂಟ್ಯೂಬ್ ಚಾನೆಲ್ಗೆ ಎಲ್ಲರಿಗೂ ಸ್ವಾಗತ. ಹುಟ್ಟಿದವರಿಗೆ ಸಾವು ತಪ್ಪಿದ್ದಲ್ಲ, ಸತ್ತವರಿಗೆ ಪುನರ್ಜನ್ಮ ತಪ್ಪಿದ್ದಲ್ಲವೆಂದು ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಪರಮಾತ್ಮರು ಎಂದೋ ಹೇಳಿದ್ದಾರೆ. ಅಂದರೆ ಸೃಷ್ಟಿಯಲ್ಲಿ ಜನಿಸಿದ ಪ್ರತಿಯೊಂದು ಜೀವಿ ಯಾವುದೋ ಒಂದು ಸಮಯದಲ್ಲಿ ಮೃತಪಡಲೇಬೇಕು. ಹಿಂದೂ ಪುರಾಣಗಳ ಪ್ರಕಾರ ಮನುಷ್ಯನ ಆಯಸ್ಸು ಮುಗಿದ ಮೇಲೆ ಯಮಧರ್ಮರಾಜನು ಜೀವಿಯ ಆತ್ಮವನ್ನು ಯಮಲೋಕಕ್ಕೆ ಕರೆದುಕೊಂಡು ಹೋಗುತ್ತಾರೆ ಎಂದು ನಂಬಲಾಗುತ್ತದೆ. ಆದರೆ ಯಮಧರ್ಮರಾಜನು ಮನುಷ್ಯ ಸಾಯುವುದಕ್ಕೂ ಮುಂಚೆ ಕೆಲವು ಮರಣ ಸೂಚನೆಗಳನ್ನು ಕಳುಹಿಸುತ್ತಾರಂತೆ. ಆ ಮರಣ ಪುರಾಣ ಕಥೆಯನ್ನು ವಿವರಿಸುವ ಸೂಚನೆ ಎಂದು ಈ ವಿಡಿಯೋದಲ್ಲಿ ತಿಳಿಯೋಣ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಪುರಾಣ ಕಾಲದಲ್ಲಿ ಯಮುನಾ ತೀರದಲ್ಲಿ ಅಮೃತ ಎಂಬ ಒಬ್ಬ ವ್ಯಕ್ತಿ ಜೀವಿಸುತ್ತಿದ್ದ. ಆದರೆ ಒಂದು ಸಮಯದಲ್ಲಿ ಅವನಿಗೆ ಮರಣದ ಹೆದರಿಕೆ ಶುರುವಾಯಿತು. ಸಾವು ಯಾವ ರೀತಿ ಬರುತ್ತದೋ, ನಾನು ಸಾಯುವಾಗ ಎಷ್ಟು ಕಷ್ಟಪಡಬೇಕೋ ಎಂದು ಪ್ರತಿದಿನ ನೆನೆಸಿಕೊಂಡು ಕೊರಗುತ್ತಿದ್ದ ಅಮೃತ. ಇದರಿಂದ ಅವನು ಯಮನಿಗಾಗಿ ಗಾಢವಾದ ತಪಸ್ಸು ಮಾಡುತ್ತಾನೆ. ಆತನ ತಪಸ್ಸಿಗೆ ಮೆಚ್ಚಿ ಯಮಧರ್ಮರಾಯನು ಪ್ರತ್ಯಕ್ಷಗೊಂಡು ಯಾವ ವರ ಬೇಕೆಂದು ಕೇಳಿದಾಗ ಅಮೃತ, ಪ್ರಭು, ನಾನು ಹೇಗೆ ಮರಣಿಸುತ್ತೇನೆ, ಸಾವಿಗೂ ಮುಂಚೆ ನನಗೆ ಕಂಡುಬರುವ ಸೂಚನೆಗಳೇನೆಂದು ಕೇಳುತ್ತಾನೆ. ಆ ರೀತಿ ಸೂಚನೆಗಳು ಕಂಡುಬಂದರೆ ಅವನ ಜವಾಬ್ದಾರಿಗಳನ್ನು ಬೇಗನೆ ಪೂರೈಸಿಕೊಳ್ಳುವ ಆಸೆ ಅವನದು. ಇದನ್ನು ಕೇಳಿದ ಯಮಧರ್ಮರಾಜನು, ಅಮೃತ, ಮರಣ ಯಾವಾಗ ಸಮೀಪಿಸುತ್ತದೆ ಎಂದು ನಾನು ಹೇಳಲಾರೆ. ಆದರೆ ಅದು ಬರುವುದಕ್ಕೂ ಮುಂಚೆ ಕೆಲವು ಸೂಚನೆಗಳನ್ನು ನಾನು ಕಳುಹಿಸುತ್ತೇನೆ. ಅವುಗಳ ಆಧಾರದ ಮೇಲೆ ನಿನ್ನ ಸಾವು ಹತ್ತಿರವಿದೆ ಎಂದು ನೀನು ತಿಳಿದುಕೊಂಡು ನಿನ್ನ ಜವಾಬ್ದಾರಿಗಳನ್ನು ಬೇಗನೆ ಪೂರೈಸಿಕೊಳ್ಳಬಹುದು ಎಂದು ವರ ಕೊಟ್ಟು ಯಮಧರ್ಮರಾಯರು ಮಾಯವಾಗುತ್ತಾರೆ. ಕೆಲ ದಿನಗಳ ಕಾಲ ಅಮೃತ ಎಲ್ಲವನ್ನೂ ಮರೆತು ಹೋಗುತ್ತಾನೆ. ಈ ಮಧ್ಯದಲ್ಲಿ ಅಮೃತನಿಗೆ ಮದುವೆಯಾಗಿ ಮಕ್ಕಳು ಮೊಮ್ಮಕ್ಕಳು ಕೂಡ ಜನಿಸಿರುತ್ತಾರೆ. ಆದರೆ ತಟಾತನೆ ಒಂದು ದಿನ ಅಮೃತನಿಗೆ ಯಮನೊಂದಿಗೆ ಮಾತನಾಡಿದ ವಿಷಯಗಳೆಲ್ಲವೂ ಕೂಡ ನೆನಪಾಗುತ್ತದೆ. ಆದರೆ ಇದುವರೆಗೂ ತನಗೆ ಎಂತಹ ಸೂಚನೆಗಳು ಕಂಡು ಬರದ ಕಾರಣ ಅವನಿಗಿನ್ನೂ ಆಯಸ್ಸು ಜಾಸ್ತಿ ಇದೆ ಎಂದುಕೊಳ್ಳುತ್ತಾನೆ ಅಮೃತ. ಆ ರೀತಿ ದಿನಗಳು ಕಳೆಯುತ್ತಿದ್ದಂತೆ ಕೂದಲು ಪೂರ್ತಿ ಬಿಳಿಯಾಗುತ್ತದೆ, ಚರ್ಮ ಪೂರ್ತಿ ಸುಕ್ಕುಗಟ್ಟುತ್ತದೆ. ಆದರೂ ಅಮೃತ ತನಗಿನ್ನೂ ಆಯಸ್ಸು ಗಟ್ಟಿಯಾಗಿದೆ ಎಂದುಕೊಳ್ಳುತ್ತಾನೆ. ಅದರ ನಂತರ ಅಮೃತನಿಗೆ ಹಲ್ಲುಗಳು ಒಂದೊಂದಾಗಿ ಉದುರಿ ಹೋಗುತ್ತದೆ. ಬಳಿಕ ಅವನ ನೋಟ ಮುಸುಕಾಗುತ್ತದೆ. ಕೊನೆಗೆ ಪಾರ್ಶ್ವವಾಯುವಿನಿಂದ ಹಾಸಿಗೆ ಹಿಡಿಯುತ್ತಾನೆ. ಒಂದು ದಿನ ಯಮಧರ್ಮರಾಯರು ಅಲ್ಲಿ ಪ್ರತ್ಯಕ್ಷಗೊಂಡು ನಿನ್ನ ಪ್ರಾಣ ತೆಗೆದುಕೊಂಡು ಹೋಗಲು ಬಂದಿದ್ದೇನೆ ಎನ್ನುತ್ತಾರೆ. ಆ ಮಾತುಗಳಿಗೆ ಆಶ್ಚರ್ಯಗೊಂಡ ಅಮೃತ, ಪ್ರಭು, ನನಗೆಂತಹ ಸೂಚನೆಗಳು ಬಂದಿಲ್ಲ, ಆದರೂ ನೀವು ನನ್ನ ಪ್ರಾಣ ತೆಗೆದುಕೊಂಡು ಹೋಗಲು ಬಂದಿದ್ದೀರಿ. ಹಾಗಾದರೆ ನಿಮ್ಮ ವರ ಕೇವಲ ಮಾತು ಮಾತ್ರನಾ ಅಂದು ಯಮಧರ್ಮರಾಯನನ್ನು ಪ್ರಶ್ನಿಸುತ್ತಾನೆ. ಅದಕ್ಕೆ ಯಮಧರ್ಮರಾಜರು, ಅಮೃತ, ನಿನಗೆ ನಾಲ್ಕು ಮರಣ ಸೂಚನೆಗಳನ್ನು ನಾನು ಈಗಾಗಲೇ ಕಳುಹಿಸಿದ್ದೇನೆ. ಆದರೆ ನೀನು ಅವುಗಳನ್ನು ಸರಿಯಾಗಿ ಗ್ರಹಿಸಲಿಲ್ಲ ಎನ್ನುತ್ತಾರೆ. ಅದಕ್ಕೆ ಅಮೃತ, ನಾಲ್ಕು ಸೂಚನೆಗಳ ನನಗೆ ಒಂದು ಸಹ ಸಿಗಲಿಲ್ಲ ಪ್ರಭು ಎಂದು ಹೇಳಿದಾಗ ಯಮಧರ್ಮರಾಜರು ಈ ರೀತಿಯಾಗಿ ಹೇಳುತ್ತಾರೆ. ಅಮೃತ, ಬಿಳಿ ಕೂದಲು, ಹಲ್ಲು ಉದುರುವುದು, ಕಣ್ಣು ಮಸುಕಾಗುವುದು ಹಾಗೂ ಚರ್ಮ ಸುಕ್ಕುಗಟ್ಟಿರುವುದು ಇವೆಲ್ಲವೂ ನಿನಗೆ ಸಾವಿನ ಸೂಚನೆಯಂತೆ ಕಾಣಿಸಲಿಲ್ಲವೇ ಎಂದು ಕೇಳುತ್ತಾರೆ. ಆಗ ಅಮೃತ ಅದನ್ನೆಲ್ಲ ಒಪ್ಪಿಕೊಂಡು ಯಮಧರ್ಮರಾಜನೊಂದಿಗೆ ಹೊರಟು ಹೋಗುತ್ತಾನೆ. ಇವೆಲ್ಲವೂ ಕೇವಲ ದೇವರು ಕೊಟ್ಟ ಆಯಸ್ಸನ್ನು ಪೂರ್ಣಗೊಳಿಸುವವರೆಗೂ ಮಾತ್ರವೇ ವರ್ಣಿಸುತ್ತದೆ. ಅಂದಿನ ಕಾಲದಲ್ಲಿ ಪ್ರಜೆಗಳು ಅನಾರೋಗ್ಯ, ಕೇವಲ ವೃದ್ಧತ್ವ, ಪ್ರಕೃತಿ ವೈಫಲ್ಯದಿಂದ ಮಾತ್ರವೇ ಮರಣಿಸುತ್ತಿದ್ದರು. ಆದರೆ ತಂತ್ರಜ್ಞಾನ ಹೆಚ್ಚುತ್ತಿದ್ದಂತೆ ಯಾವಾಗ ಯಾರಿಗೆ ಮರಣ ಬರುತ್ತದೆ ಎಂದು ಹೇಳೋದಕ್ಕೆ ಆಗುವುದಿಲ್ಲ. ಈ ನಿಮಿಷ ಜೀವಂತವಾಗಿರುವವನು ಮುಂದಿನ ನಿಮಿಷ ಜೀವಂತವಾಗೇ ಇರುತ್ತಾನೆ ಎಂದು ನಮಗೆ ಹೇಳಲು ಕೂಡ ಸಾಧ್ಯವಾಗುವುದಿಲ್ಲ. ಯಾವುದು ಹೇಗೆ ಆದರೂ ಬದುಕಿರೋವರೆಗೂ ಆರೋಗ್ಯವಾಗಿ ಬದುಕೋಣ, ಸಾವು ಬಂದ ಮೇಲೆ ಹೋಗೋಣ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟವಾಗಿದ್ದರೆ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಹಾಗೆ ತಪ್ಪದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ friends. Take care, bye bye.